ನಮಸ್ಕಾರ ಬಂಧುಗಳೇ, ಎಲ್ಲ ಹೇಗಿದ್ದೀರಾ? ಇವತ್ತಿನ ಸ್ಪೆಷಲ್ ವಿಡಿಯೋ ಬಂದು ಸಕ್ಕರೆಬೈಲು ಕ್ಯಾಂಪ್ನಲ್ಲಿರುವ ಒಂದು ಆನೆ ಅಭಿಮನ್ಯು. ಇವನ ಬಗ್ಗೆ ಸ್ವಲ್ಪ ಮಾಹಿತಿ ತಿಳಿಸ್ಕೊಡೋಣಲ್ಲ. ಸುಮ್ಮ ಸುಮ್ಮನೆ ಅಂತೂ ಕ್ಯಾಪ್ಚರ್ ಮಾಡೋಕ್ಕೆ ಸಾಧ್ಯ ಇಲ್ಲ ಆನೆಗಳನ್ನ. ಅದೇ ಥರ ಕೊಲೆ ಮಾಡಿದ್ದಕ್ಕಾಗಿ ಈಗ ಸಕ್ಕರೆಬೈಲು ಕ್ಯಾಂಪ್ನಲ್ಲಿದ್ದಾನೆ. ಈ ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ಆನೆ. ತುಂಬ ಜನ ಅಭಿಮನ್ಯು ಅಂದ ತಕ್ಷಣ ಹೋಗೋದು ನಮಗೆ ಮೈಂಡಿಗೆ ಫಸ್ಟ್ ಬರೋದು A K forty seven. So ಕರ್ನಾಟಕದಲ್ಲೇ ಇವನ ಹೆಸರು ಚಿರಪರಿಚಿತ, ಕ್ಯಾಪ್ಟನ್ ಕಿಂಗ್ ಅಭಿಮನ್ಯು ಬಗ್ಗೆ ನಾನು ಹೇಳಿದ್ದು. ಸೊ ಈಗ ನಾನು ಮೇನಾಗಿ ಟಾಪಿಕ್ಗೆ ಬರೋಣ, ಸಕ್ಕರೆಬೈಲು ಕ್ಯಾಂಪ್ನಲ್ಲಿರುವಂಥ ಅಭಿಮನ್ಯು ಬಗ್ಗೆ. ಸೊ ಒಂದು ಚಿಕ್ಕ ಅಭಿಮನ್ಯು, ಇವನು ರೀಸೆಂಟಾಗಿ ಕ್ಯಾಪ್ಚರ್ ಮಾಡಿದಂಥ ಆನೆ. ರೀಸೆಂಟ್ ಅಂದ ತಕ್ಷಣವೇ ನಿನ್ನೆ ಮೊನ್ನೆ ಕ್ಯಾಪ್ಚರ್ ಮಾಡಿದ್ದಲ್ಲ, ಇವನನ್ನು ಕ್ಯಾಪ್ಚರ್ ಮಾಡಿ ಒಂದು ವರ್ಷ ಆಯಿತು. ಸಾರಿ ಸರ್ ಸುಮಾರು ಒಂದೂವರೆ ವರ್ಷ ಆಯಿತು ಅಂತ ತಿಳ್ಕೊಳ್ಳಿ. ಇಷ್ಟು ಕಾನ್ಫಿಡೆಂಟಾಗಿ ಹೇಳೋಕ್ಕೆ ಒಂದು ರೀಸನ್ ಇರಲೇಬೇಕಲ್ಲ. ಏನಪ್ಪ ರೀಸನು ಅಂದರೆ, ಈ ಆನೆ ಕಾಡಾನೆ ಆಗಿದ್ದಾಗ ಸ್ವತಃ ನಾನೇ ನೋಡಿದ್ದೀನಿ ಈ ಆನೆನ. ಈ ಆನೆ ಮತ್ತು ಇನ್ನೊಂದು ಆನೆ ಇದೆ, balanna ಅಂತ. balanna ಮತ್ತು ಈ ಅಭಿಮನ್ಯು sakkarebailu ಕ್ಯಾಂಪ್ನಲ್ಲಿರುವ ಎರಡು ಆನೆಗಳನ್ನ ಕೂಡ ನಾನು ಸ್ವತಃ ಕಣ್ಣಾರೆ ನೋಡಿದ್ದೀನಿ. ಈ sakkarebailu ಆನೆ ಅಭಿಮನ್ಯುನ ಕ್ಯಾಪ್ಚರ್ ಮಾಡಿದ್ದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ. ಅರ್ಜುನ ಡೆತ್ ಆಗೋಕ್ಕಿಂತ ಮುಂಚೆ ಈ ಆನೆನ ಕ್ಯಾಪ್ಚರ್ ಮಾಡ್ತಾರೆ. ಆ್ಯಂಡ್ ಈ ಆನೆ ಕ್ಯಾಪ್ಚರ್ ಮಾಡೋದಕ್ಕೆ ಕಾರಣ ಮೂರು ಜನರನ್ನು ಕೊಲೆ ಮಾಡಿರ್ತಾನೆ ಈ ಜೂನಿಯರ್ ಅಭಿಮನ್ಯು, ಅಂದರೆ sakkarebailu ಅಭಿಮನ್ಯು. ಸೊ ನನಗೆ ಗೊತ್ತಿರೋ ಹಾಗೆ ಈ ಸೂಳೆಕೆರೆ ಗ್ರಾಮ ಗೊತ್ತಿರ್ಬೋದು ನಿಮಗೆ, ಏಷ್ಯಾ ಖಂಡದಲ್ಲೇ ಅತಿ ದೊಡ್ಡ ಕೆರೆ ಸೂಳೆಕೆರೆ ಆ್ಯಂಡ್ ಉಬ್ರಾಣಿ ಕಾಡು. ಸೂಳೆಕೆರೆ ಉಬ್ರಾಣಿ ಕಾಡು ಟು ಬಸವಪಟ್ಟಣ ಈ ರೂಟ್ನಲ್ಲಿ ಈ ಕಾಡಾನೆ ಚಲಿಸ್ತಾ ಇರುತ್ತೆ. ಆ್ಯಂಡ್ ಬರುವ ದಾರಿಯಲ್ಲಿ ಎರಡು ವ್ಯಕ್ತಿಗಳನ್ನು ಕೊಲೆ ಮಾಡುತ್ತೆ. ಒಂದು ವಯಸ್ಸಾದ ಹೆಂಗಸು, ಮತ್ತೊಬ್ಬರು ರೈತರು. ಮೊದಲನೇ ಬಾರಿ ಈ ಆನೆ ಅಟ್ಯಾಕ್ ಮಾಡಿದ್ದು ಒಂದು ಅಜ್ಜಿ ಮೇಲೆ. ಅಜ್ಜಿ ಮೃತಪಟ್ಟ ನಂತರ ಎರಡನೇ ದಿನ ಒಬ್ಬ ರೈತ ತೋಟಕ್ಕೆ ನೀರು ಬಿಡೋಕ್ಕೆ ಹೋದಾಗ ಈ ಆನೆ ಸಡನ್ನಾಗಿ ಅಟ್ಯಾಕ್ ಮಾಡುತ್ತೆ. ಅಟ್ಯಾಕ್ ಮಾಡಿ ತೋಟದ ಸುತ್ತಲೂ ಹಾಕಿರುವಂತಹ ತಂತಿಕಲ್ಲನ್ನ ಮುರ್ಕೊಂಡು ಬಂದು ರೈತನ ಮೇಲೆ ಅಟ್ಯಾಕ್ ಮಾಡಿ ಕೊಲೆ ಮಾಡುತ್ತೆ. ಇದಾದ ನಂತರ ಅರಣ್ಯ ಇಲಾಖೆ ಎಚ್ಚರಿಕೊಂಡು ಸೊ ಕ್ಯಾಪ್ಚರ್ ಮಾಡೋದಕ್ಕೆ ಆದೇಶ ಮಾಡುತ್ತೆ. ಈ ಆನೆಯನ್ನು ಕ್ಯಾಪ್ಚರ್ ಮಾಡೋದಕ್ಕೆ balanna, somanna, Sagar and bahaddur ಈ ಆನೆಗಳ ನೇತೃತ್ವದಲ್ಲಿ ಕಾಡಾನೆ ಕಾರ್ಯಾಚರಣೆ ನಡೆಯುತ್ತೆ. ಆ್ಯಂಡ್ ಈ ಆನೆ ಮತ್ತು ಮತ್ತೊಂದು ಆನೆ balanna, ಈ ಎರಡು ಆನೆಗಳನ್ನು ಕೂಡ ತುಂಬ ಹತ್ತಿರದಿಂದ ನೋಡಿದ್ದೀವಿ. ಯಾಕೆಂದರೆ ನಮ್ಮ ಆಸುಪಾಸಿನಲ್ಲಿ ಓಡಾಡ್ತಿದ್ದಂಥ ಆನೆಗಳಿವು. ಸೊ ತುಂಬ ಜನ ಕಾಟ ಕೊಟ್ಟಿದ್ದಾವೆ. balanna ಅಂತ ಏನಿದೆ ಆನೆ, ಅದರ ಬಗ್ಗೆ ಇನ್ನೊಂದು ರೋಚಕ ಸ್ಟೋರಿ ಇದೆ, ಅದನ್ನು ಕೂಡ ಹೇಳ್ತೀನಿ. ಈ ಎರಡು ಆನೆಗಳ ಬಗ್ಗೆ ನಾನು ನಿಮಗೆ ಏನಕ್ಕೆ ಕಂಪ್ಲೀಟಾಗಿ ಮಾಹಿತಿ ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ಕರಡಿ ಆನೆಗಳು ಯಾವ ರೀತಿ ಮುಂಚೆ ಹಾವಳಿ ಕೊಟ್ಟಿದ್ವು, ಅದೇ ರೀತಿ ಕಮ್ಮಿ ಸಮಯದಲ್ಲಿ ಈ balanna ಮತ್ತು ಅಭಿಮನ್ಯು ಹಾವಳಿ ಕೊಟ್ಟಂಥ ಆನೆಗಳು. balanna ಮತ್ತು sakkarebailu ಅಭಿಮನ್ಯು ಈ ಎರಡು ಆನೆಗಳನ್ನು ಕೂಡ ಕಾಡಾನೆ ಆಗಿದ್ದಾಗ ಅದರಿಂದ ನೋಡಿದ್ದೀನಿ. ಸೊ ಅದಕ್ಕೋಸ್ಕರ ಮಾಹಿತಿಗಳನ್ನ ನಿಮಗೆ ಹೇಳೋದಕ್ಕೆ ತುಂಬ ಈಸಿ ಆಯಿತು. ನೆಕ್ಸ್ಟ್ ವಿಡಿಯೋಗಾಗಿ ಕಾಯ್ತಾ ಇರಿ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you for watching.